ಕಳೆದ 12ರಂದು ನಡೆದಿದ್ದ ಚಿಕ್ಕಬಳ್ಳಾಪುರ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಗಳ ಅಭ್ಯರ್ಥಿಗಳ ಹೆಸರುಗಳನ್ನು ನ್ಯಾಯಾಲಯದ ತಡೆ ಆದೇಶ ಇದ್ದ ಕಾರಣ ವಿಲೆ ಇಡಲಾಗಿದ್ದು, ತಡೆಯಾಜ್ಞೆ ತೆರವುಗೊಳಿಸಿ ಫಲಿತಾಂಶ ಘೋಷಿಸುವಂತೆ ಸಂಸದರ ಮನವಿ ಮೇರೆಗೆ ಇಂದು ಉಪವಿಭಾಗಾಧಿಕಾರಿ ಅಶ್ವಿನ್ ನಗರಸಭೆ ಸಭಾಂಗಣದಲ್ಲಿ ಅಧಿಕೃತವಾಗಿ ನೂತನವಾಗಿ ಆಯ್ಕೆಯಾಗಿದ್ದ ಅಧ್ಯಕ್ಷ ಗಜೇಂದ್ರ, ಉಪಾಧ್ಯಕ್ಷ ನಾಗರಾಜ್ ಹೆಸರನ್ನ ಘೋಷಿಸಿದರು. ನಂತರ ಸಭಾಂಗಣಕ್ಕೆ ಆಗಮಿಸಿದ ಸಂಸದ ಡಾಕ್ಟರ್ ಕೆ ಸುಧಾಕರ್ ನೂತನ ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ಶುಭಾಶಯ ಕೋರಿ ಸ್ನೇಹಮಯಿ ನಗರಸಭೆಯನ್ನಾಗಿಸುವ ಆಡಳಿತ ನಡೆಸಿ, ಹಿಂದೆ ಇದ್ದ ಅಧ್ಯಕ್ಷರಂತೆ ಭ್ರಷ್ಟಾಚಾರ ರಹಿತ ಆಡಳಿತ ನೀಡಿ ನಗರಕ್ಕೆ ಬೇಕಾದ ಸೌಕರ್ಯ ಒದಗಿಸಿ, ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಸರ್ಕಾರವಿದ್ದಾಗ ಒದಗಿಸಿದ್ದ ನಗರೋತ್ಥಾನ ಅನುದಾನ ಖರ್ಚು ಮಾಡಲಾಗಿದೆ. ಉಳಿಸಿರುವ ಹಣವನ್ನ ನಗರ ಅಭಿವೃದ್ಧಿಗೆ ಸಮರ್ಪಕವಾಗಿ ಬಳಸಿ ಎಂದು ಸಲಹೆ ನೀಡಿದರು.
ಚಿಕ್ಕಬಳ್ಳಾಪುರ ನಗರ ಜನಕ್ಕೆ, ನಗರದ ನಿವಾಸಿಗಳಿಗೆ ಒಂದು ಆಡಳಿತ ಸ್ನೇಹಿ ಒಂದು ವಾತಾವರಣವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಅವರಿಗೆ ನಾನು ಮನವಿ ಮಾಡ್ತೇನೆ. ಯಾವುದೇ ಭ್ರಷ್ಟಾಚಾರ ಇಲ್ಲದೆ, ಭ್ರಷ್ಟಾಚಾರ ಮುಕ್ತ ಮತ್ತು ಏನು ನಾಗರಿಕ ಸ್ನೇಹ ಒಂದು ನಗರಸಭೆ ಚಿಕ್ಕಬಳ್ಳಾಪುರ ಮಾಡಬೇಕು. ಹಿಂದೆ ಕೂಡ ಮಾನ್ಯ ಆನಂದ್ ರೆಡ್ಡಿ ಅವರಿದ್ದಾಗ ಅವರು ಕೂಡ ಯಾವುದೇ ಭ್ರಷ್ಟಾಚಾರಕ್ಕೆ ಅವಕಾಶ ಕೊಟ್ಟಿರಲಿಲ್ಲ.
ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದ ಎ ಗಜೇಂದ್ರ ಮಾತನಾಡಿ, ನಗರದ ವಾಸಿಗಳಿಗೆ ಬೇಕಾಗಿರುವ ನೀರು, ನೈರ್ಮಲ್ಯ, ಶೌಚಾಲಯ, ಒಳಚರಂಡಿ ನಿರ್ವಹಣೆ ಹಾಗೂ ಸ್ವಚ್ಛತೆ ಕಾಪಾಡಿ ನಗರ ವ್ಯಾಪ್ತಿಯಲ್ಲಿರುವ ಉದ್ಯಾನವನಗಳ ಅಭಿವೃದ್ಧಿಪಡಿಸಲಾಗುವುದು. ವಿದ್ಯುತ್ ದೀಪಗಳ ನಿರ್ವಹಣೆ ಸೇರಿದಂತೆ ನಗರಸಭೆಗೆ ಒದಗಿಸಲಾಗಿರುವ ಎಲ್ಲ ಅನುದಾನಗಳನ್ನು ಸಮರ್ಪಕವಾಗಿ ಬಳಸಿ ನಗರದ ಅಭಿವೃದ್ಧಿಗೆ ಶ್ರಮ ವಹಿಸುವೆ ಎಂದು ತಿಳಿಸಿದರು.
ಸರ್, ಕುಡಿಯೋ ನೀರು, ಸ್ವಚ್ಛತೆ, ಲೈಟಿಂಗು ಮತ್ತು ರಸ್ತೆ ಎಲ್ಲೆಲ್ಲಿ ಸಮಸ್ಯೆ ಇದೋ ಇದಕ್ಕೆ ಮೊದಲನೇ ಆದ್ಯತೆ ಕೊಡ್ತೀವಿ. ಮತ್ತು ಸಾರ್ವಜನಿಕರು ನಮಗೆ ಏನು ಅಹವಾಲು ಕೊಡ್ತಾರೋ ಅದು ಹಂತ ಹಂತವಾಗಿ ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ತೀವಿ. 31 ವಾರ್ಡ್ ಒಂದೇ ಮಾದರಿಯಲ್ಲಿ ನಾವು ಅಭಿವೃದ್ಧಿ ಮಾಡ್ತೀವಿ. ಚಿಕ್ಕಬಳ್ಳಾಪುರ ನಗರ ಮಾದರಿ ಚಿಕ್ಕಬಳ್ಳಾಪುರವಾಗಿ ಮಾಡ್ತೀವಿ ಅಂತೇಳಿ ಇಷ್ಟಪಡ್ತೀವಿ ಸರ್. ನಿಮ್ಗೆ.
ಈ ವೇಳೆ ಉಪಾಧ್ಯಕ್ಷ ನಾಗರಾಜ್, ಪೌರಾಯುಕ್ತ ಉಮಾಶಂಕರ್ ಹಾಗೂ ಬಿಜೆಪಿ ಬೆಂಬಲಿತ ಎಲ್ಲ ನಗರಸಭಾ ಸದಸ್ಯರು ಹಾಜರಿದ್ದರು. KS Narayanaswamy, E news TV, Chikkaballapur.